ನಮ್ಮಣ್ಣ ಟಿಕೆಟ್ ಬಂದಿದ್ರು ನೂರಣ ಫಸ್ಟ್ ಶೋ ಸಿಗಿಲ್ಲ, ಟಿಕೆಟ್ ಎಲ್ಲ ಖಾಲಿ ಆಗೈತೆ. ನಮ್ಗೆ ಟಿಕೆಟ್ ಬೇಕು, ಏನಾದ್ರೂ ಮಾಡಿ ಇವಾಗ ನಮ್ಗೆ ಟಿಕೆಟ್ ಬೇಕು. ಎಲ್ಲರಿಗೂ ಟಿಕೆಟ್ ಬೇಕಲ್ಲಪ್ಪ? ಟಿಕೆಟ್ ಬೇಕು, ಟಿಕೆಟ್ ಬೇಕು, ಫಸ್ಟ್ ಶೋ ಟಿಕೆಟ್ ಬೇಕು, ಬೇಕೇ ಬೇಕು.
ಓಕೆ ಅಣ್ಣ.
ಈ ದಿನ ಮಂಡ್ಯದಲ್ಲಿ ಕಲ್ಟ್ ಫಿಲಮು ಫುಲ್ ಹೌಸ್ ಆಗಿದೆ. ಇತಿಹಾಸದಲ್ಲಿ ಹೊಸಬ್ರಿಗೆ ಮಂಡ್ಯ ಜನತೆ ಈ ಥರ ಫುಲ್ ಹೌಸ್ ಆಗಿ ಯಾವತ್ತೂ ಕಂಡಿರಲಿಲ್ಲ. ಥಿಯೇಟ್ರ್ ಸುತ್ತ ನೀವೇ ನೋಡಿದ್ದೀರಿ, ಫುಲ್ ಹೌಸ್ ಆಗಿದೆ. ಈ ಚಿತ್ರ ಯಶಸ್ವಿ ಆಗೇ ಆಗುತ್ತೆ ಅಂತೇಳಿ ನಾವು ಬಯಸಿದ್ದೀವಿ, ಅಭಿಮಾನಿಗಳೆಲ್ಲ ಬಯಸಿದ್ದಾರೆ. Thank you.
ಇವತ್ತು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ ಇವತ್ತು?
ಏನು ಸರ್?
ಸೆಲೆಬ್ರೇಷನ್ ಯಾವ ರೀತಿ ಮಾಡಿದ್ರಿ?
ಸೆಲೆಬ್ರೇಷನ್ ಎಲ್ಲರಿಗೂ ಸಿಹಿ ಹಂಚೂರು ಮುಖಾಂತರ ಸೆಲೆಬ್ರೇಷನ್ ಮಾಡಿದ್ರು, ಹಾಲಭಿಷೇಕ ಮಾಡಿದ್ದೀವಿ.
ಹಾಲಭಿಷೇಕ.
ಎಲ್ಲರಿಗೂ ಸಿಹಿ ಹಂಚೂರು ಮುಖಾಂತರ ಸೆಲೆಬ್ರೇಷನ್ ಮಾಡಿದ್ರು.
ಅಭಿಮಾನಿ ಅಭಿಮಾನಿಗಳಿಗೆ ಏನು ಹೇಳ್ತೀರಿ?
ಸ್ವಾತಂತ್ರ್ಯ ದಿನೋತ್ಸವ
ಅಭಿಮಾನಿಗಳು ಮೂವಿ ನೋಡೋಕೆ ಅಂತ ಒಳಗಡೆ ಹೋಗಿದ್ದಾರೆ, ಬಂದು ಹೇಳಿ ಅವರೇ ತಿಳಿಸ್ತಾರೆ ಏನು ಎತ್ತ ಅಂತೇಳಿ, ನಾವೇನು ಹೇಳೋದಿಲ್ಲ.
ಥಿಯೇಟ್ರೆಲ್ಲ ಸಿನಿಮಾ ನೋಡಿ ಅಂತೀರಾ?
ಹೌದು, ಓಕೆ.
ಖುಷಿ ಆಗುತ್ತೆ, ಯಾಕೆಂದರೆ ಅವ್ರ ಅಭಿಮಾನಿಗಳೆಲ್ಲ ಒಳ್ಳೆ ಸಂಭ್ರಮ ಆಚರಣೆ ಮಾಡ್ತಾಯಿದ್ದಾರೆ. ಮೊದಲನೇ ಚಿಲ ಫಿಲಿಮ್ನಲ್ಲೇ ಅವರು ಸ್ಟೈಲಿಂಗ್ ಸ್ಟಾರ್ ಅಂತ ಒಂದು ಒಳ್ಳೆ ಬಿರುದು ತಗೊಂಡ್ರು, ಒಳ್ಳೆ ಹೆಸರು ಮಾಡಿದ್ರು. ಮತ್ತು ಈ ಎರಡನೇ ಚಿಲ ಚಿತ್ರ ಕಲ್ಟ್ ಚಿತ್ರದಲ್ಲೂ ಸಹ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ, ಒಳ್ಳೆ ಸಾಂಗ್ಸ್ಗಳು ತುಂಬ ಮಿಲಿಯನ್ ಗಟ್ಟಲೆ ಓಡಿದೆ. ಸೊ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಅವರು ನಾನು ಚಲನಚಿತ್ರದಲ್ಲಿ ನಟಿಸ್ಬೇಕು ಅಂತೇಳಿ ಆಸೆ ಪಟ್ಟು ಬಂದಂಥವ್ರು. ಅವರು ಲಕ್ಸುರಿ ಜೀವನ ಮಾಡ್ಕೊಬೇಕಾದ್ರೆ ಇರ್ಬೋದು, ಕರ್ನಾಟಕದಲ್ಲೇ ಒಂದು ಒಳ್ಳೆ ಚಿತ್ರನ ನಮ್ಮ ಕನ್ನಡ ಜನಕ್ಕೆ ಕೊಡಬೇಕು ಅನ್ನುವಂಥ ಆಸೆ ಇಟ್ಟಂಥವ್ರು. ಅವ್ರಿಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀವಿ. ಅವ್ರ ಅಭಿಮಾನಿಗಳ ಸಂಭ್ರಮಾಚರಣೆ ನಮ್ಗೆ ತುಂಬ ಖುಷಿ ಆಗ್ತೈತೆ. ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್.
ಸ್ವರ್ಣ, ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.